ವರ್ಷಗಳಿಂದ kankana bhagya ಕೂಡಿ ಬಂದಿಲ್ವಾ? ಜಾತಕದಲ್ಲಿ ದೋಷ ಅಥವಾ ಬಂದ ಸಂಬಂಧ ಕೈ ತಪ್ಪುತ್ತಿದೆಯಾ? ಒಳ್ಳೆ ವಧುವರ ಸಿಕ್ಕಿ ಮದುವೆ ನಿರೀಕ್ಷೆಯಲ್ಲಿರೋರಿಗೆ ಈ ವಿಡಿಯೋ. ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ, ಕಲ್ಯಾಣಗಿರಿ ನಗರ ಶ್ರೀ ಕಲ್ಯಾಣ ಲಕ್ಷ್ಮೀ venkataramana ದೇವಸ್ಥಾನದಲ್ಲಿ ನಡೆಯುವ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸೋದ್ರಿಂದ ಶ್ರೀನಿವಾಸ ಹಾಗೂ ಲಕ್ಷ್ಮೀದೇವಿ ಆಶೀರ್ವಾದದಿಂದ ಆದಷ್ಟು ಬೇಗ ದೋಷಗಳು ಪರಿಹಾರವಾಗಿ ಬೇಗ kankana bhagya ಕೂಡಿ ಬರುತ್ತದೆ. ಇದೇ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಭಾನುವಾರ ಶ್ರೀ ಕಲ್ಯಾಣ ಲಕ್ಷ್ಮೀ venkataramana ದೇವಸ್ಥಾನದಲ್ಲಿ Srinivasa kalyanotsava ನಡೆಯಲಿದೆ. ಇದರಲ್ಲಿ ನೀವು ಕೂಡ ಭಾಗಿಯಾಗಿ ಶ್ರೀನಿವಾಸನ ಕಲ್ಯಾಣೋತ್ಸವವನ್ನು ಕಣ್ತುಂಬಿಸಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಬುಕ್ಕಿಂಗ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಧನ್ಯವಾದ.
ಈ ದೇವಸ್ಥಾನದಲ್ಲಿ ಬಹಳ ಇನ್ನೊಂದು ವಿಶೇಷ ಅಂದ್ರೆ ಕಲ್ಯಾಣೋತ್ಸವವನ್ನು ಮಾಡ್ತೇವೆ. ಎಲ್ಲ ದೇವಸ್ಥಾನಗಳಲ್ಲಿ.